ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮ ಜಮೀಲ್ ಸಾಗರ್. ಸುದ್ದಿಮನೆ ಡಿಜಿಟಲ್ ಮೀಡಿಯಾಕ್ಕೆ ಸ್ವಾಗತ. ಶಿವಮೊಗ್ಗ ಜಿಲ್ಲೆಯ ಸಾಗರ ನಗರದ ಮಾರಿಕಾಂಬ ದೇವಾಲಯ ಸಮೀಪ ಸೋಮವಾರ ಸಂಜೆ ದೊಡ್ಡ ಅನಾಹುತವೊಂದು ತಪ್ಪಿದಂತಾಗಿದೆ. ಮಾರಿಕಾಂಬ ದೇವಾಲಯ ಎದುರು ಇರುವ ವಿನೋ ಪ್ಲಾಜಾ ಅಪಾರ್ಟ್ಮೆಂಟ್ ಒಂದರಲ್ಲಿ ಸಿಲಿಂಡರ್ ಸೋರಿಕೆ ಆಗಿದ್ದು, ಅಗ್ನಿಶಾಮಕ ದಳ ಸಿಬ್ಬಂದಿಗಳ ಕಾರ್ಯಾಚರಣೆ ಹಾಗೂ ಸ್ಥಳೀಯರ ಸಮಯ ಪ್ರಜ್ಞೆಯಿಂದ ದೊಡ್ಡ ಅನಾಹುತವೊಂದು ತಪ್ಪಿದಂತಾಗಿದೆ. ಪ್ರಕಾಶ್ ಎಂಬುವವರ ಮನೆಯಲ್ಲಿ ನಡೆದ ಘಟನೆಯಾಗಿದ್ದು, ಮನೆಯ ಮಾಲೀಕರು ತಕ್ಷಣ ಇಂಡಿಯನ್ ಗ್ಯಾಸ್ ಏಜೆನ್ಸಿರವರಿಗೆ ಸಂಪರ್ಕ ಮಾಡಿದ್ದಾರೆ. ಆದರೆ ಗ್ಯಾಸ್ ಏಜೆನ್ಸಿ ಅವರು ಯಾವುದೇ ಸ್ಪಂದನೆ ನೀಡಲಿಲ್ಲ. ತಕ್ಷಣ ಅಗ್ನಿಶಾಮಕ ದಳ ಸಿಬ್ಬಂದಿಗೆ ಮಾಹಿತಿ ನೀಡಿದ್ದಾರೆ. ಮಾಹಿತಿ ಪಡೆದ ತಕ್ಷಣ ಸ್ಥಳಕ್ಕೆ ಆಗಮಿಸಿದ ಅಗ್ನಿಶಾಮಕ ದಳ ಸಿಬ್ಬಂದಿಗಳು ನಡೆಯುವ ಅನಾಹುತವನ್ನು ತಪ್ಪಿಸಿದ್ದಾರೆ. ಸ್ಥಳೀಯರ ಹೇಳಿಕೆ ಪ್ರಕಾರ ತಾಯಿ ಮಾರಿಕಾಂಬಾ ದೇವಿಯ ಕೃಪೆಯಿಂದ ದೊಡ್ಡ ಅನಾಹುತ ತಪ್ಪಿದೆ ಎಂದು ಹೇಳಿದರು. ನಂತರ ಸುದ್ದಿಮನೆಯೊಂದಿಗೆ ಮಾತನಾಡಿದ ಅಗ್ನಿಶಾಮಕ ದಳ ಸಿಬ್ಬಂದಿಯ ಅಧಿಕಾರಿಗಳು ಇಂತಹ ಸಂದರ್ಭದಲ್ಲಿ ಮನೆಯ ಮಾಲೀಕರು ಏನು ಮಾಡಬೇಕು ಎಂದು ಸಲಹೆ ನೀಡಿದ್ದು ಹೀಗೆ.
ಈ ಸಾಗರ ಪಟ್ಟಣದಲ್ಲಿರುವಂತಹ ಮಧ್ಯದಲ್ಲಿ ಈ ಮಾರಿಕಾಂಬ ದೇವಸ್ಥಾನ ಅಂತೇಳಿ ವೀರು ಪ್ಲಾಜಾ ಅಂತಲ್ಲಿರುವಂತಹ ಪ್ರಕಾಶ್ ML ಅವರ ಮನೆಯಲ್ಲಿ ಗ್ಯಾಸ್ ಲೀಕೇಜ್ ಆಗಿರ್ತದೆ. ತದನಂತರ ಅವರು ನಮ್ಮ ಅಗ್ನಿಶಾಮಕ ಇಲಾಖೆಗೆ ಕಾಲ್ ಮಾಡಿದ ತಕ್ಷಣ ನಾವು ತ್ವರಿತವಾಗಿ ಬಂದು ಅಗ್ನಿಶಾಮಕ ಇಲಾಖೆಯಲ್ಲಿ ನಾವು ಫಸ್ಟ್ ಬಂದು ನೋಡಿದಂದ್ರೆ ಗ್ಯಾಸ್ ಸಿಲಿಂಡರ್ ಅಲ್ಲಿ 3 ಗ್ಯಾಸ್ ಸಿಲಿಂಡರ್ ಇದ್ದವು. ಅದರಲ್ಲಿ 3ರಲ್ಲಿ 2 ಖಾಲಿ ಇದ್ದು ಒಂದು ಫುಲ್ ಇತ್ತು, ಅದು ಲೀಕೇಜ್ ಇತ್ತು. ಅದರಲ್ಲಿ ಮೇನ್ ರೀಸನ್ ಅಂದ್ರೆ ವೈಸರ್ ಪ್ರಾಬ್ಲಮ್ ಆಗಿದೆ. ಯಾವುದೇ ರೀತಿಯಾದ ಇನ್ನು ಮುಂದೆ ಸಾಗರ ಪಟ್ಟಣದಲ್ಲಿ ಇವಾಗ ಗ್ಯಾಸ್ ಸಿಲಿಂಡರ್ಗಳನ್ನ ಯೂಸ್ ಮಾಡುವಾಗ ನೀವು ಗ್ಯಾಸ್ ಸಿಲಿಂಡರ್ ಹೊಸ ತೋರುವಾಗ ದಯವಿಟ್ಟು ಎಲ್ಲರೂ ವಾಯ್ಸರ್ಗಳನ್ನ ಚೆಕ್ ಮಾಡಿಸಿ. ಅವರ ನಿಮ್ಮ ರೀಫಿಲ್ ಕೊಡುವಾಗ ಎಲ್ಲ ಚೆಕ್ ಮಾಡೇ ಕೊಡ್ತಾರೆ. ದಯವಿಟ್ಟು ಎಲ್ಲ ವಿನಂತಿ ಏನಂತಂದ್ರೆ ವಾಯ್ಸರ್ಗಳನ್ನ ಚೆಕ್ ಮಾಡ್ಸಿದ್ರಿ. ಆಗಾಗ ಗ್ಯಾಸ್ ಸಿಲಿಂಡರ್ಗಳ ಕನೆಕ್ಷನ್ ಇರುವಂತ ಪೈಪ್ಗಳು ಏನಿರ್ತಾವೆ, ಅದು ತಾಮ್ರದ ಪೈಪ್ಗಳು ಏನಿರ್ತಾವೆ, ಅವನ್ನೆಲ್ಲ 6 ತಿಂಗಳು ಚೇಂಜ್ ಮಾಡಿಸಿ. ಈ ರೀತಿ ಆಗುವಂತ ಅನಾಹುತ ತಪ್ಪಿಸಿ. ಯಾಕಂದ್ರೆ ಸಾಗರ ಪಟ್ಟಣದಲ್ಲಿ ಮಧ್ಯೆ ಇರುವುದರಿಂದ ಆಗುವಂತ ಅನಾಹುತದಿಂದ ಸಾವಿರಾರು ಪ್ರಾಪರ್ಟಿ ಎಲ್ಲ ವೇಸ್ಟ್ ಆಗಿಬಿಡೋದಿರಲಿ. ಇಲ್ಲಿ ಒಂದು ಬ್ಲಾಸ್ಟ್ ಇಂದ ಟೋಟಲ್ ಎಲ್ಲ ಸಾವಿರಾರು ವರ್ಷ ಹಿಂದೆ ಇರುವಂತ ಗುಡಿಯೂ ಹಾನಿ ಆಗುತ್ತಿತ್ತು. ಹೀಗಾಗಿ ಎಲ್ಲ ಸಾಗರ ಪಟ್ಟಣದಲ್ಲಿ ಇರುವಂತ ಜನರಿಗೆ ಏನು ರಿಕ್ವೆಸ್ಟ್ ಮಾಡೋದಂದ್ರೆ ವಾಯ್ಸರ್ಗಳು ಹಾಗೂ ನಿಮ್ಮ ಸಿಲಿಂಡರ್ಗಳನ್ನ ತೋರುವಾಗ ಚೆಕ್ ಮಾಡಿಸಿ ತಗೊಳ್ಳಿ, ಆಯ್ತಾ?
ನಮ್ಮ ವಿನು ಪ್ಲಾಜಾ ಕಾಂಪ್ಲೆಕ್ಸ್ ಪ್ರಕಾಶ್ ML ಅಂತ ಅವ್ರ ಮನೆಯಲ್ಲಿ ಇವತ್ತು ಸಂಜೆ ಗ್ಯಾಸ್, ಅಡಿಗೆ ಮನೆ ಗ್ಯಾಸ್ ಖಾಲಿ ಆಗಿರೋದ್ರಿಂದ ಬಾತ್ರೂಮ್ ಗ್ಯಾಸ್ ಅನ್ನ ತೆಗೆದುಕೊಂಡು ಒಳಗ್ ಹೋಗೋದಕ್ಕೋಸ್ಕರ ರೆಗ್ಯುಲೇಟರ್ ಆಫ್ ಮಾಡಿ ಅದು ತಗೊಂಡು ಹೋಗೋಕೆ ಅಂತ ಆಫ್ ಮಾಡುವಷ್ಟೊತ್ತಿಗೆ ಅದು ಫುಲ್ ಕ್ಯಾಪ್ ಓಪನ್ ಆಗಿ ಫುಲ್ ಹೊರಗಡೆ ಫುಲ್ ಲೀಕೇಜ್ ಆಗ್ತಾ ಇದೆ. ಅದಕ್ಕೆ ಫುಲ್ ಸ್ಪ್ರೆಡ್ ಆಗ್ಬಿಟ್ಟಿದೆ ಈಗ. ಅದಕ್ಕಾಗಿ ನಾವು ತಕ್ಷಣ ಅಗ್ನಿಶಾಮಕ ದಳದವರಿಗೆ ಕಾಲ್ ಮಾಡಿದಾಗ ಅವರೆಲ್ಲರೂ ಬಂದು ಈಗ ಆಗುವಂತ ಅನಾಹುತನ ತಪ್ಪಿಸಿದ್ದಾರೆ.
ಗ್ಯಾಸ್ನವರಿಗೆ ಕಾಲ್ ಮಾಡಿದ್ವಿ, ಆದ್ರೆ ಅವ್ರು ಯಾವುದು ಫಿಟ್ ಮಾಡ್ತಾ ಇಲ್ಲ ಗ್ಯಾಸ್ ಇದ್ರವ್ರು. ಅದಕ್ಕೋಸ್ಕರ ಆಮೇಲೆ ಎಲ್ಲಾರು ಅಗ್ನಿಶಾಮಕ ದಳದವರಿಗೆ ಫೋನ್ ಮಾಡಿ ಅಂತ ಹೇಳಂದ್ರು. ಹಾಗಾಗಿ ನಮ್ಮ ಕೆಳಗಡೆ ಕಾಂಪ್ಲೆಕ್ಸ್ನವರು ಅದಕ್ಕೆ ಕಾಲ್ ಮಾಡಿ ಕರೆ ಮಾಡಿದ್ದಾರೆ. ನಮ್ಮ ಮನೆಯವರು ಮನೆಯಲ್ಲಿ ಇರದೇ ಇರುವ ಕಾರಣದಿಂದ, ಬೇರೆ ಸೈಡ್ ಇರೋದ್ರಿಂದ ಈಗ ಸ್ಥಳೀಕರು ಕಾಂಪ್ಲೆಕ್ಸ್ನವರು ಎಲ್ಲರೂ ನಮಗೆ ಸಹಾಯ ಮಾಡಿದ್ದಾರೆ. ಅವರು ಅಗ್ನಿಶಾಮಕ ದಳದವರಿಗೆ ಕಾಲ್ ಮಾಡಿ ಕರ್ಸಿದ್ದಾರೆ. ಅವರೆಲ್ಲರಿಗೂ ನನ್ನ ತುಂಬ ಹೃದಯ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ.
ಈ ಜಾಗದಲ್ಲಿ ಮೊದಲು ಗ್ಯಾಸ್ ಲೀಕ್ ಆಗ್ತಿದ್ದಂಗೆ ಮನೆಯ ಮಾಲೀಕರು ಬಂದು ಕೆಳಗೆ ಹೇಳ್ತಾರೆ. ಕೆಳಗೆ ಹೇಳ್ತಿದ್ದಾಗ ಕೆಳಗಡೆ ನ್ಯೂಸ್ ಮಾಲೀಕರು ನಾನು ತಕ್ಷಣ 112ಗೆ ಕರೆ ಮಾಡಿ ಆಗ್ತಿರೋ ಅನಾಹುತನ ತಪ್ಪಿಸ್ಲಿಕ್ಕೆ ಸಹಾಯ ಮಾಡಿರ್ತೀವಿ. ಇವು ಅಗ್ನಿಶಾಮಕ ದಳದವರು ಈ ಕ್ಷಣದ ಕೇವಲ 10 ನಿಮಿಷದಲ್ಲಿ ಬಂದು ಈ ಸಮಸ್ಯೆಯನ್ನ ಬಗೆಹರಿಸಿದ್ದಾರೆ. ನನ್ನ ಹೆಸರು ಉದಯ್ ಕುಮಾರ್ ಅಂತೇಳಿ.
ಮಾರಿಕಾಂಬ ದೇವಸ್ಥಾನದ ಅರ್ಚಕರು ನಾವು. ದೇವಸ್ಥಾನದ ಒಳಗಡೆ ಇದ್ವಿ. ಆ ಮೇಲ್ಗಡೆ ಗ್ಯಾಸಿಂದು ಸ್ಪ್ರೈ ನೋಡಿದ್ರೆ ನಿಜವಾಗ ಆ ಬಿಲ್ಡಿಂಗ್ ಮೇಲಿಂದ ಎಲ್ಲ ಬಿದ್ದು ಬಿದ್ದು ಇಳಿದು ಓಡೋದ್ರು. ಅದು ಗ್ಯಾಸ್ ಏಜೆನ್ಸಿ ಅವ್ರು ಯಾವ ತರ ಗ್ಯಾಸ್ ಕೊಟ್ಟಿದ್ರೇನೋ ಪಾಪ ಅವರಿಗೆ. ನಿಜವಾಗ್ಲೂ ಆ ಬಿಲ್ಡಿಂಗ್ ನವ್ರು ಫಸ್ಟ್ ಎಲ್ಲ ಕರೆಂಟ್ ತೆಗ್ದು ಇಡೀ ಸಾಗರಕ್ಕೆ ದೊಡ್ಡದೊಂದು ಅನಾಹುತ ಇಡೀ ಟೌನ್ ಮಧ್ಯೆ ಮಾರಿಕಾಂಬ ದೇವಿಯ ಆಶೀರ್ವಾದದಿಂದ ಆ ಬಿಲ್ಡಿಂಗ್ ನಿಜವಾಗ್ಲೂ ಉಳಿದಿತ್ತೆ. ಅಲ್ಲಿ ಜನರ ಆಸ್ತಿ ಅವೆಲ್ಲ ಇವತ್ತು ಸೇಫ್ ಆಗಿದೆ.